ನಾಯಕ, ಯುವಕರ ಆಶಾಕಿರಣ, ದೇಶದ ಮಾನ್ಯ ಪ್ರಧಾನಮಂತ್ರಿಗಳಾದಂಥ ಶ್ರೀಯುತ ನರೇಂದ್ರ ಮೋದಿ ಅವರ ಜನ್ಮದಿನಾಚರಣೆಯನ್ನು ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಸೀಕಲ್ ರಾಮಚಂದ್ರಣ್ಣ ನೇತೃತ್ವದಲ್ಲಿ ಇಡೀ ಜಿಲ್ಲೆಯಾದ್ಯಂತ ಹಲವಾರು ಕ್ಷೇತ್ರಗಳಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಇವತ್ತು ಶಿಡ್ಲಘಟ್ಟ ಮಂಡಲದಲ್ಲಿ ನಮ್ಮ ಮಾನ್ಯ ಜಿಲ್ಲಾಧ್ಯಕ್ಷರು ರಕ್ತದಾನ ಮಾಡುವ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದಾರೆ. ಈ ಒಂದು ರಕ್ತ ಕೊಟ್ಟಿದ್ದಾರೆ ಇವರು. ಈಗ ಅವರು ಒಂದೆರಡು ಮೋದಿಜಿಯವರ ಒಂದು ಜನ್ಮದಿನ ಪ್ರಯುಕ್ತ ಏನೆಲ್ಲ ಕಾರ್ಯಕ್ರಮ ಆಗ್ತಾ ಇದೆ ಒಂದು ಕುರಿತಾಗಿ ಒಂದೆರಡು ಮಾತಾಡಬೇಕು.
ಬ್ಯಾನರ್ ಬರುತ್ತಲ್ಲ, ಬ್ಯಾನರ್.
ಬರುತ್ತೆ ಬರುತ್ತೆ. ಬ್ಯಾನರ್ ಬರುತ್ತಲ್ಲ, ಬರುತ್ತೆ ಬರುತ್ತೆ ಬರುತ್ತೆ.
ಸ್ವಲ್ಪ.
ಏನು ನಮ್ಮ ಹೆಮ್ಮೆಯ ನಾಯಕರು, ದೇಶದ ಪ್ರಧಾನಮಂತ್ರಿಗಳು ಏನು 75 ವರ್ಷ ಅವರಿಗೆ ತುಂಬಿದೆ. ದೇವರು 75 ವರ್ಷ ಅವರಿಗೆ ಭಾರತ ಮಾತೆಯ ಆಶೀರ್ವಾದ. 4 ಬಾರಿ ಮುಖ್ಯಮಂತ್ರಿಗಳು, 3 ಬಾರಿ ಪ್ರಧಾನಮಂತ್ರಿಗಳು ಅಧಿಕಾರವನ್ನು ಆಡಿ ಭಾರತ ಮಾತೆಗೆ, ಭಾರತಕ್ಕೆ ಕೀರ್ತಿ ತಂದುಕೊಟ್ಟಕ್ಕಂಥ ನರೇಂದ್ರ ಮೋದಿಜಿಯವರು 70 ವರ್ಷ, 75 ವರ್ಷ ತುಂಬಿದೆ. ಅವರಿಗೆ 100 ವರ್ಷ ತುಂಬಬೇಕು, ದೇವರು ಆಶೀರ್ವಾದ ಕೊಡಬೇಕು, ಆರೋಗ್ಯವಾಗಿರಬೇಕು, ದೇಶವನ್ನು ಪ್ರಪಂಚದಲ್ಲೇ ಒಂದನೇ ಸ್ಥಾನಕ್ಕೆ ತರಬೇಕಂತ ಶಕ್ತಿ ಕೊಡಲಿ. ಯುವಕರಿಗೆ ಇವತ್ತು ಅತಿ ಹೆಚ್ಚು ಯುವಕರು ಇವತ್ತು ಇಡೀ ದೇಶದಲ್ಲಿ ಸಾವಿರಾರು ಲಕ್ಷಾಂತರ ಸಂಖ್ಯೆಗಳಲ್ಲಿ ಇವತ್ತು ರಕ್ತದಾನವನ್ನು ಮೋದಿಜಿ ಹೆಸರಲ್ಲಿ ಮಾಡ್ತಾ ಇದ್ದಾರೆ. ನಾವು ಕೂಡ ಚಿಕ್ಕಬಳ್ಳಾಪುರ ಜಿಲ್ಲೆ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ರಕ್ತದಾನ ಮಾಡಿದ್ದಾರೆ, ನಾನು ಕೂಡ ಕೊಟ್ಟಿದ್ದೀನಿ. ದಯಮಾಡಿ ಇನ್ನೂ ಕೂಡ ಸಾಯಂಕಾಲ 5 ಗಂಟೆವರೆಗಿದೆ, ಎಲ್ಲರೂ ಬಂದು ಸಾಕಷ್ಟು ರಕ್ತದಾನ ಬಂದು ಮಹಾದಾನ, ಎಲ್ಲ ದಾನಕ್ಕಿಂತ ಅತಿ ಶ್ರೇಷ್ಠವಾದ ದಾನ. ಎಲ್ಲರೂ ಬಂದು ರಕ್ತದಾನ ಮಾಡಬೇಕು. ಮೋದಿಜಿಯವರಿಗೆ 100 ವರ್ಷ ಆಯಸ್ಸು ಚೆನ್ನಾಗಿರ್ಬೇಕು, ದೇಶ ಮುಂದೂಡ್ಬೇಕಂತೇಳಿ ಈ ಸಮಯದಲ್ಲಿ ಮೋದಿಜಿಯವರಿಗೆ.
ನಾವೆಲ್ಲ ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಶುಭ ಸಂದರ್ಭದಲ್ಲಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ರಾಮಚಂದ್ರ ಗೌಡರ ನಾಯಕತ್ವದಲ್ಲಿ ನಾವೆಲ್ಲರೂ ಕೂಡ ಸೇರಿ ಇವತ್ತು ನರೇಂದ್ರ ಮೋದಿಯವರ ಜನ್ಮದಿನಾಚರಣೆ ಅತ್ಯಂತ ಸಡಗರ ಸಂಭ್ರಮದಿಂದ ರಕ್ತದಾನ ಮಾಡುವ ಮುಖೇನ ಪ್ರಾರಂಭ ಮಾಡಿದ್ದೇವೆ. ಅದಾದ ನಂತರ ಅಕ್ಟೋಬರ್ 2ರವರೆಗೂ ಕೂಡ ಪಕ್ಷದ ಆದೇಶದಂತೆ ನಾವೆಲ್ಲ ಕೂಡ ಹಲವಾರು ಕಾರ್ಯಕ್ರಮಗಳನ್ನು, ಜನಪರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆ ಕಾರ್ಯಕ್ರಮಗಳನ್ನು ನೆರವೇರಿಸ್ತಾ ಇದ್ದೇವೆ. ಇವತ್ತೇನು ನರೇಂದ್ರ ಮೋದಿಯವರು ಇವತ್ತು ವಿಶ್ವಗುರು ಆಗಿದ್ದಾರೆ. ಇಡೀ ಪ್ರಪಂಚದಲ್ಲೇ ಭಾರತಾಂಬೆಯ ಅಥವಾ ಭಾರತ ಮಾತೆಯ ಶಕ್ತಿಯನ್ನು ಎತ್ತಿ ತೋರಿಸಿದ್ದಾರೆ.
ಅವರ ಒಂದು ಆಡಳಿತ ಈ ರಾಷ್ಟ್ರದಲ್ಲಿ ಇವತ್ತು ನಾವೆಲ್ಲರೂ ಕೂಡ ಶಾಂತಿ ನೆಮ್ಮದಿಯಿಂದ ಬದುಕಕ್ಕೆ ಕಾರಣ, ಆರೋಗ್ಯವಾಗಿ ಬದುಕೋದಕ್ಕೆ ಕಾರಣಭೂತರಾಗಿರ್ತ ನರೇಂದ್ರ ಮೋದಿ ಅವರ ಇನ್ನೂ ಭಗವಂತ ಒಳ್ಳೆಯ ಆರೋಗ್ಯವನ್ನು ಕೊಡಲಿ, ಶತಾಯುಷ ಆಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಅವರಿಗೆ ಮತ್ತೊಮ್ಮೆ ಈ ರಾಷ್ಟ್ರವನ್ನು ಅತ್ಯಂತ ಉನ್ನತ ಸ್ಥಾನಕ್ಕೆ, ಪ್ರಪಂಚದಲ್ಲೇ ಏನು ಅಮೆರಿಕ ಯಾವ ರೀತಿಯಲ್ಲಿ ಅದಕ್ಕಿಂತ ಹೆಚ್ಚಿನ ಶಕ್ತಿಯನ್ನು ಕೊಟ್ಟು ಇವತ್ತು ನರೇಂದ್ರ ಮೋದಿಯವರ ಮಾರ್ಗದರ್ಶನ, ಅವರ ಆಡಳಿತದಲ್ಲಿ, ಅವರ ಒಂದು ನಾಯಕತ್ವದಲ್ಲಿ ನಾವೆಲ್ಲರೂ ಕೂಡ ಬಲಿಷ್ಠ ರಾಷ್ಟ್ರವನ್ನು ಕಟ್ಟೋಣ, ಸ್ವಾಭಿಮಾನಿ ಭಾರತ ಅಂತ ಏನಿದೆ ಆ ರೀತಿಯಲ್ಲಿ ನಾವೆಲ್ಲ ಕೆಲಸ ಮಾಡೋಣ ಅಂತ ಹೇಳ್ತಾ ಅವ್ರಿಗೆ ಮತ್ತೊಮ್ಮೆ ಭಗವಂತನ ಅವರ ಆರೋಗ್ಯ ಮತ್ತು ಶಕ್ತಿಯನ್ನು ಕೊಟ್ಟು ಈ ದೇಶವನ್ನು ಪ್ರಪಂಚದ ಅತ್ಯಂತ ಉನ್ನತ ಸ್ಥಾನಕ್ಕೆ ತರಕ್ಕೆ ಎಲ್ಲ ರೀತಿಯಲ್ಲೂ ಭಗವಂತ ಅವ್ರಿಗೆ ಕೊಡಲಿ ಅಂತ ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ತಾ ಅವರ ಹುಟ್ಟುಹಬ್ಬಕ್ಕೆ ಮತ್ತೊಮ್ಮೆ ಶುಭಾಶಯಗಳು ಹೇಳ್ತಾ ನನ್ನ ಮಾತು ಹೇಳ್ತೀನಿ. ಮತ್ತು ನಮ್ಮ ರಾಷ್ಟ್ರಾದ್ಯಂತ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು, ಮುಖಂಡರು, ನಮ್ಮ ರಾಷ್ಟ್ರದ ಎಲ್ಲರ ಆಶಾಕಿರಣ, ನಮ್ಮೆಲ್ಲರ ಮಾರ್ಗದರ್ಶಿಗಳು, ಇಡೀ ಪ್ರಪಂಚಕ್ಕೆ ಗುರುಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಯವರ 75ನೇ ವರ್ಷದ ಹುಟ್ಟುಹಬ್ಬವನ್ನು ಸಡಗರ ಸಂಭ್ರಮದಿಂದ
ಭಾರತ ಕೂಡ ಎಲ್ಲರೂ ಕೂಡ ಯುವಕರು ಸೇರಿ ಕಾರ್ಯಕರ್ತರು ಸೇರಿ ಎಲ್ರಿಗೂ ಕೂಡ ಒಳ್ಳೇದಾಗಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ನೀನು ನೈಟ್ ಇದೆಯಾ ನಮ್ಗೆನ್ನ?
ಅಣ್ಣ, ಒಂದು ಸ್ವಲ್ಪ ವಿವರಣೆ ಕೊಡಿ ಅಣ್ಣ.
ಒಂದೇ ಸತಿ 3 ವರ್ಷ ಟೈಮ್ ಕೊಡಿ ಅಂತ.
ಹೇಳಿ, ಒಂದು ಸ್ವಲ್ಪ ಅದ್ರ ಬಗ್ಗೆ ವಿವರಣೆ ಹೇಳಿ.
ಜನತಾ ಪಾರ್ಟಿ ಶಿಡ್ಲಘಟ್ಟದಲ್ಲಿ ಮಾನ್ಯ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರ ಬಾಲ್ಯದಿಂದ ಹಿಡಿದು 2014ರಿಂದ ಹಿಡಿದು ಇದುವರೆ ತನಕ 12 ವರ್ಷಗಳ ಕಾಲ ಪ್ರಧಾನಮಂತ್ರಿಗಳಾಗಿ ಈ ದೇಶಕ್ಕೆ ಏನೆಲ್ಲ ಕೊಡುಗೆಯನ್ನು ಕೊಟ್ಟಿದ್ದಾರೆ ಅನ್ನುವಂಥ ಒಂದು ಪ್ರದರ್ಶಿನಿಯನ್ನು ಇಲ್ಲಿ ಇವತ್ತು ಆಯೋಜಿಸಲಾಗಿದೆ. ಮಂಡಲ ಕಾರ್ಯಾಲಯ ಏನಿದೆ ಶಿಡ್ಲಘಟ್ಟದಲ್ಲಿ ಆಯೋಜನೆ ಮಾಡಲಾಗಿದೆ. ಪ್ರತಿಯೊಂದು ಅವರ ಬಾಲ್ಯ ಆಗಿರ್ಬೋದು, ಅವರ ಆರಂಭಿಕ
ಜೀವನ,
ದೇಶಭಕ್ತಿ ಮತ್ತು ಸೇವೆ, ಅವರು ಎಲ್ಲೆಲ್ಲಿ ಯಾವ್ಯಾವ ತೀರ್ಥಯಾತ್ರೆಗಳನ್ನು ಮಾಡಿದ್ರು, ತುರ್ತು ಪರಿಸ್ಥಿತಿ ಮತ್ತು ಪ್ರತಿರೋಧ ಹೇಗಿತ್ತು, ಈ ಥರದ ಹಲವಾರು ಕಾರ್ಯಚಟುವಟಿಕೆಗಳಲ್ಲಿ ಅವರು ಮತ್ತು ಸಂಘ ಪರಿವಾರದ ಜೊತೆಗೆ ಅವರು ಸುಮಾರು 12 ವರ್ಷಗಳ ಕಾಲ ಪ್ರಧಾನಮಂತ್ರಿಗಳಾಗಿ ಅವರ ಕೊಡುಗೆಯನ್ನು ಕೊಟ್ಟಿರುವಂಥ ಇದು ಸಂಪೂರ್ಣ ಪ್ರದರ್ಶಿನಿ ಇದೆ. ಇದನ್ನು ಎಲ್ಲರೂ ವೀಕ್ಷಿಸಿ ಎಲ್ರಿಗೂ ಅದರಿಂದ ಒಂದು ಪ್ರೇರಣೆಯನ್ನ ಸಿಗುವಂತಹ ಪ್ರದರ್ಶಿನಿ. ಆದ್ರಿಂದ ಎಲ್ಲ ಕಾರ್ಯಕರ್ತರ ಮುಖಂಡರು ಈ ಪ್ರದರ್ಶಿನಿಯನ್ನ ನೋಡಬೇಕು ಮತ್ತು ಅದರಲ್ಲಿ ಹಾಕಿರುವಂಥ ಬರೀ ಚಿತ್ರ ಅಷ್ಟೇ ಅಲ್ಲ, ಪ್ರತಿಯೊಂದು ವಿಷಯವನ್ನ ಓದ್ಕೊಂಡು ನಾವು ತಿಳ್ಕೊಳ್ಳುವಂಥ ಕೆಲಸವನ್ನ ಮಾಡಬೇಕು ಅಂತ ಎಲ್ಲರಲ್ಲಿ ವಿನಂತಿಯನ್ನ ಮಾಡ್ಕೊಳ್ತೇನೆ.
ನಾಯಕತ್ವದಲ್ಲಿ ಪ್ರಪಂಚದಲ್ಲೇ ಡಿಜಿಟಲ್ನ ನಂಬರ್ 1 ತಗೊಂಡ್ಬಂದಿರ್ತಕ್ಕಂಥ ಐತಿಹಾಸಿಕ ಒಂದು ತೀರ್ಮಾನ ತಗೊಂಡು ನಮ್ಮ ಡಿಜಿಟಲ್ ಇಂಡಿಯಾ ಮಾಡಿರ್ತಕ್ಕಂಥದ್ದು ಭಾರತೀಯವರಿಗೆ, ನಮ್ಮ ಪ್ರಧಾನಮಂತ್ರಿಗೆ ಕೀರ್ತಿ ಇರ್ತಕ್ಕಂಥದ್ದು. ನಾಗರಿಕರು ಈಗ 143 ಕೋಟಿ ಪ್ಲಸ್ ಆಧಾರ್ ಕಾರ್ಡ್ ID, 56 ಕೋಟಿ ಪ್ಲಸ್ ಜನ್ಧನ್ ಖಾತೆಗಳು ಮತ್ತು 120 ಕೋಟಿಗೆ ಇಲ್ಲೇ ಅವರು ಪರಿಚಯ ಮಾಡಿ ಇವತ್ತು ಯೋಗ ಡೇ ಮಾಡ್ತಾ ಇದ್ದಾರೆ. ಇಡೀ ಪ್ರಪಂಚನೇ ಯೋಗನ ಆಚರಣೆ ಮಾಡ್ತಕ್ಕಂಥದ್ದಿದೆ. ವಿರಾಸತ್ ಹರ್ ಘರ್ ತಿರಂಗ ಯಾತ್ರೆಗಳನ್ನು ಮಾಡ್ತಕ್ಕಂಥದ್ದು. ದೇಶದಲ್ಲಿ ಸ್ವಾತಂತ್ರ್ಯ ಬಂದಾದ್ಮೇಲೆ ನಮ್ಮ ಆಗಸ್ಟ್ 15ನೇ ತಾರೀಕು ಬರೀ ಸರ್ಕಾರಿ ಮತ್ತು ಸ್ಕೂಲ್ಗಳು, ಕಚೇರಿಗಳ ಮೇಲೆ ಧ್ವಜನ ಹಾರಿಸ್ತಾ ಇದ್ರು. ಮೋದಿಜಿಯವರ ನಾಯಕತ್ವದಲ್ಲಿ ಪ್ರತಿಯೊಂದು ಮನೆ ಮೇಲೂ ಇವತ್ತು ಸ್ವಾತಂತ್ರ್ಯ ದಿನ 15ನೇ ತಾರೀಕು, ಆಗಸ್ಟ್ 15ನೇ ತಾರೀಕು ಆಚರಣೆ ಮಾಡ್ತಕ್ಕಂಥದ್ದನ್ನ ತಂದಿದ್ದಾರೆ. ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರನ್ನ ಗೌರವಿಸಿ ಅವರನ್ನು ಅತಿ ದೊಡ್ಡ ಎತ್ತರಕ್ಕೆ ಒಂದು ಮೂರ್ತಿಯನ್ನು ಮಾಡ್ತಕ್ಕಂಥ ಕೀರ್ತಿ ಅವ್ರಿಗಿದೆ. ಅದೇ ರೀತಿ ಅಂಬೇಡ್ಕರ್ನ ಕಾಂಗ್ರೆಸ್ ಅವರು ಏನ್ ಮಾಡಿದ್ರು, ಯಾವ ಮೂಲೆಗೆ ಹಾಕಿದ್ರು. ಆದ್ರೆ ಮೋದಿಜಿಯವರು ನಮ್ಮ ಮೋದಿ ಒಂದು ಪ್ರಧಾನಮಂತ್ರಿ ಆದ್ಮೇಲೆ ಅವರ ಪಂಚತೀರ್ಥ ಯಾತ್ರೆಗಳನ್ನು ಯಾವ ತರ ಅಂಬೇಡ್ಕರ್ ಗೌರವ ತಂದ್ಕೊಟ್ರು, ಆ ಎಲ್ಲ 5 ಕ್ಷೇತ್ರಗಳಲ್ಲಿ ಮಾಡಿರ್ತಕ್ಕಂಥ ಒಂದು ಗೌರವ ಕೊಟ್ಟಿರ್ತಕ್ಕಂಥದ್ದು ಇದೆ. ಸ್ವಾತಂತ್ರ್ಯ ಹೋರಾಟಗಳನ್ನ ಗೌರವಿಸಿದ್ರು. ಯಾರೆಲ್ಲ ನಮ್ಮ ಭಾರತದ ಸ್ವಾತಂತ್ರ್ಯ ಹೋರಾಟಗಳನ್ನ ಏನ್ ಮಾಡಿದ್ರು ಅವ್ರನ್ನ ಯಾವ ಯಾವ ಮಟ್ಟಕ್ಕೆ ಅವ್ರು ಗೌರವ ಕೊಡ್ತಾ ಇರ್ತಕ್ಕಂಥದ್ದು ಇದೆ ಇದರಲ್ಲಿ. ಮತ್ತೆ ಹಣಕಾಸು ಸೇರ್ಪಡೆ ಮತ್ತು ಭದ್ರತೆ, ನಮ್ಮ ಝೀರೋ ಬ್ಯಾಲೆನ್ಸ್ ಅಕೌಂಟ್ಗಳನ್ನ ಮಾಡಿರ್ತಕ್ಕಂಥದ್ದು, ಜನ್ಧನ್ ಖಾತೆಗಳು ಮಾಡಿರ್ತಕ್ಕಂಥದ್ದು ಕೀರ್ತಿ ಮೋದಿಜಿಯವರಿಗಿದೆ. ಇದು ಕೂಡ ನಮ್ಮನ್ನ ಬ್ಯಾಂಕಿಂಗ್ ಇಲ್ಲದ 56 ಕೋಟಿ ಖಾತೆಗಳನ್ನು ಪ್ರಧಾನಮಂತ್ರಿ ಜನ್ಧನ್ ಬ್ಯಾಂಕಿಂದ ಸೌಲಭ್ಯವನ್ನು ಖಚಿತಪಡಿಸಿದೆ. ವಿಮಾ ಯೋಜನೆಯಲ್ಲಿ 76 ಕೋಟಿ ಜೀವನಗಳನ್ನು ಆಸರೆ ಆಗಿದ್ದು, DBT direct banking transfer ಮತ್ತು ಉಳಿತಾಯ ಖಾತೆ ಆರ್ಥಿಕ ಭದ್ರತೆಯನ್ನು ಹೆಚ್ಚಿಸಿದೆ. ಇದು ವಂಚಿತರಿಗೆ ಆದ್ಯತೆ ಮತ್ತು ಖಚಿತಪಡಿಸಿದೆ. ಮೊದಲು ಎಲ್ಲ ಬಡವರಿಗೆ ದುಡ್ಡು ಕೊಡ್ಬೇಕಂತ ಹೇಳಿದ್ರೆ, ಅವ್ರ ಅಕೌಂಟ್ ಕೊಡ್ಬೇಕಂತ ಹೇಳಿದ್ರೆ ಅಕೌಂಟ್ ಕೊಡ್ತಾ ಇರಲಿಲ್ಲ, ಕೈಯಲ್ಲಿ ಕೊಡ್ತಾ ಇದ್ರು. 1000 ರೂಪಾಯಿ ಕೊಟ್ಟರೆ ಅವ್ರ ಕೈಗೆ ಹೋಗ್ತಾ 200 ರೂಪಾಯಿ, 80 ರೂಪಾಯಿ ಬರ್ತಾ ಇಲ್ಲ. ಇವತ್ತು 1000 ರೂಪಾಯಿಂದ 1000 ರೂಪಾಯಿ ಒಂದು ಪೈಸೆ ಕಮ್ಮಿ ಇದ್ರೆ ಅವ್ರ ಅಕೌಂಟ್ಗೆ ಹೋಗ್ತಕ್ಕಂಥ ಕೀರ್ತಿ ಮೋದಿಜಿಯವರು ತಂದ್ಬಿಟ್ಟಿದ್ದಾರೆ. CM ಆಗಿದ್ದಾಗ ಗುಜರಾತ್ನ ಮಾಡಲ್ ಆಗಿ ಭಾರತದಲ್ಲೇ ಮಾಡಲಾಗಿ ಮಾಡಿರ್ತಕ್ಕಂಥದ್ದು ಏನೆಲ್ಲ ಮಾಡಿದ್ರು ಅನ್ನೋದು ಗುಜರಾತ್ ಮಾಡಲ್ ಮಾಡಿರ್ತಕ್ಕಂಥದ್ದು ಇದೆ. ಬದಲಾವಣೆಗಾಗಿ ಕ್ಲಿಕ್ ಏನ್ ಮಾಡಿದ್ರು ಅಂತ, ಡಿಜಿಟಲ್ ಇಂಡಿಯಾ ಅಂತ ಏನ್ ಮಾಡಿದ್ರು ಅಂತಕ್ಕಂಥದ್ದು ಬದಲಾವಣೆಗಾಗಿ ಡಿಜಿಟಲ್ ಇಂಡಿಯಾ ಮಾಡಿರ್ತಕ್ಕಂಥದ್ದು. ಪ್ರಗತಿಯ ದಂಡೆಗಳು ಯಾವ ತರ ಪ್ರಗತಿಯನ್ನು ಮಾಡ್ಬೇಕಂತ ಹೇಳಿದ್ರೆ ಯಾವ ತರ ಎಲ್ಲ ಮಾಡಿರ್ತಕ್ಕಂಥದ್ದು ಇದರಲ್ಲಿದೆ.
ಮತ್ತೆ ಪ್ರಧಾನಮಂತ್ರಿಗಳು ಮುಖ್ಯಮಂತ್ರಿ ಆದಾದ್ಮೇಲೆ 4 ಬಾರಿ ಮುಖ್ಯಮಂತ್ರಿ ಆದ್ಮೇಲೆ ಪ್ರಧಾನಮಂತ್ರಿಗಳಾಗಿರೋ ದಿನಗಳಿದೆ. 2014ರಲ್ಲಿ ಪ್ರಧಾನಮಂತ್ರಿಗಳು ಒಂದು ಪ್ರಮಾಣವಚನ ಸ್ವೀಕರಣೆ ಮಾಡಿರ್ತಕ್ಕಂಥ ದಿನಗಳಿಂದ ಇದೆ. ಪ್ರಶಸ್ತಿಗಳು ಮತ್ತು ಜಾಗತಿಕ ಮನ್ನಣೆಗಳು ಮಾಡಿರ್ತಕ್ಕಂಥದ್ದಿದೆ. ಅವ್ರು ಏನೆಲ್ಲ ಪ್ರಶಸ್ತಿಗಳು ಬಂತು ಅಂತಕ್ಕಂಥದ್ದಿದೆ. ಅದ್ರ ಜೊತೆಗೆ ಈಗ ಮುಖ್ಯ ರಕ್ಷಕ ನಮ್ಮ ಭಾರತದಲ್ಲಿ ಏನೆಲ್ಲ ಒಂದು ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ 200 ಕೋಟಿ ಹೆಚ್ಚು ಕೋವಿಡ್ನ ವ್ಯಾಕ್ಸಿನ್ ಕೊಟ್ಟಿರ್ತಕ್ಕಂಥದ್ದು, 100 ದೇಶಗಳಿಗೆ ಕೊಟ್ಟಿರ್ತಕ್ಕಂಥದ್ದು, ನಮ್ಮ ಮೈತ್ರಿ ದೇಶಗಳಿಗೆ 100 ದೇಶಗಳಿಗೆ ಕೊಟ್ಟಿರ್ತಕ್ಕಂಥದ್ದಿದೆ. 300 ದಶಲಕ್ಷ ಡೋಸ್ಗಳನ್ನು ಕೊಟ್ಟಿರ್ತಕ್ಕಂಥದ್ದು ಇದೆಲ್ಲ ತಗೊಳ್ತಿದೆ. ಆಪರೇಷನ್ಗಾಗಿ ಗಂಗಾ 23,000 ಭಾರತೀಯರನ್ನು ಸ್ಥಳಾಂತರಿತ ಮಾಡತಕ್ಕಂಥದ್ದಿದೆ. ಮೂಲ ಸೌಕರ್ಯ ಅಭಿವೃದ್ಧಿಗಳು, ಭಾರತದಲ್ಲಿ ಮೂಲ ಸೌಕರ್ಯಗಳನ್ನು ಮಾಡ್ತಕ್ಕಂಥದ್ದಿದೆ. ಈಶಾನ್ಯ ಭಾರತ ಅಭಿವೃದ್ಧಿ, ನಮ್ಮ ಈಶಾನ್ಯ ಭಾರತದ ಅಭಿವೃದ್ಧಿಗಳನ್ನೆಲ್ಲ ಮಾಡಿರ್ತಕ್ಕಂಥದ್ದು. ಪ್ರಧಾನಮಂತ್ರಿ ಮೋದಿಯವರು ಅಷ್ಟಲಕ್ಷ್ಮಿ ದೃಷ್ಟಿ 2014ರಿಂದ 12 ಶಾಂತಿ ಒಪ್ಪಂದಗಳೊಂದಿಗೆ ಈಶಾನ್ಯ ಭಾರತವನ್ನು ಪರಿವರ್ತಿಸಲು ಹಾಗೂ ಏಕ್ ಭಾರತ್ ಶ್ರೇಷ್ಠ ಭಾರತವನ್ನು ಖಾತ್ರಿಪಡಿಸಲು ಮೇಘಾಲಯ, ಅರುಣಾಚಲ, ಮಣಿಪುರ, ಮಿಜೋರಂನಲ್ಲಿ ರೈಲ್ವೆಗಳನ್ನು, ಅಸ್ಸಾಂನಲ್ಲಿ ಲಾಜಿಸ್ಟಿಕ್ ಪಾರ್ಕ್ಗಳನ್ನು ಮಾಡಿರ್ತಕ್ಕಂಥದ್ದು ಇದೆ. ಜಾಗತಿಕ ರಾಜತಾಂತ್ರಿಕತೆ, ನಮ್ಮ ವಿಶ್ವದಲ್ಲಿ ಮೋದಿಜಿಯವರು ಎಲ್ಲ ದೇಶಗಳ ಜೊತೆ ಯಾವ ಥರ ಮಡ್ಸ್ಕೊಂಡು ಹೋದ್ರು, ವಿಶ್ವದಲ್ಲೇ ರಾಜತಂತ್ರವನ್ನು 50 ಮತ್ತು ಪ್ಲಸ್ ದೇಶಗಳನ್ನು ಯಾವ ರೀತಿ ಜೊತೆ ತಗೊಂಡು ಹೋಗಿರ್ತಕ್ಕಂಥದ್ದಿದೆ. ಆರ್ಥಿಕ ಮತ್ತು ಸಾಮಾಜಿಕ ಕ್ಷೇತ್ರದಲ್ಲಿ ಏನೆಲ್ಲ ಸುಧಾರಣೆ ತಂದಿರ್ತಕ್ಕಂಥದ್ದು ಇದೆ. ವೋಕಲ್ ಫಾರ್ ಲೋಕಲ್ ಅಂದರೆ ನಮ್ಮ ಭಾರತೀಯ ಏನೆಲ್ಲ ಮೇಕ್ ಇನ್ ಇಂಡಿಯಾ ಮಾಡಿದ್ರಲ್ಲ, ಎಲ್ಲ ಭಾರತೀಯರೆಲ್ಲ ಏನೆಲ್ಲ ಮ್ಯಾನುಫ್ಯಾಕ್ಚರ್ ಮಾಡಿರ್ತಕ್ಕಂಥದ್ದನ್ನ ಕಾರ್ಯಕ್ರಮ ತಂದಿರ್ತಕ್ಕಂಥದ್ದಿದೆ. ನಮ್ಮ ಪರಂಪರೆಯ ಆಚರಣೆಗಳೆಲ್ಲ ಯಾವ ಥರ ಮಾಡಿದ್ರು ಅಂತ, ನಮ್ಮ ದೇಶದಲ್ಲಿ ಶ್ರೀರಾಮ ದೇವಸ್ಥಾನನ ಸಾಕಷ್ಟು 500 ವರ್ಷಗಳಿಂದ ಮಾಡೋಕ್ಕಾಗಿರ್ಲಿಲ್ಲ. ನಮ್ಮ ಮೋದಿಜಿಯವರು 3 ವರ್ಷದಲ್ಲಿ ಯಾವ ಥರ ಮಾಡಿದ್ರು ಅಂತ ಇರ್ತಕ್ಕಂಥದ್ದು. ಭಾರತದ ಹೆಮ್ಮೆಯ ಪುತ್ರನಾದ ಮೋದಿಜಿಯವರ ಬಾಲ್ಯದಿಂದ ಅವರು ಬೆಳೆದು ಬಂದ ಹಾದಿ, ಅದರಿಂದ ಸಂಘ ಪರಿವಾರದಲ್ಲಿ ಮಾಡ್ಕೊಂಡು ಬಂದಿರತಕ್ಕಂಥ ಕೆಲಸಗಳು, ರಾಜಕೀಯ ಜೀವನದಲ್ಲಿ ಜೀವನ ಶುರು ಮಾಡಿರ್ತಕ್ಕಂಥ, ಅಧಿಕಾರ ಸ್ವೀಕಾರ ಮಾಡಿರ್ತಕ್ಕಂಥ ಸಮಯ, ಅಲ್ಲಿಂದ 4 ಬಾರಿ ಅವರು ಮುಖ್ಯಮಂತ್ರಿಗಳಾಗಿರ್ತಕ್ಕಂಥದ್ದು, ಅದರ ಆದಮೇಲೆ 3 ಬಾರಿ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಏನೆಲ್ಲ ಕೆಲಸ ಮಾಡಿರ್ತಕ್ಕಂಥದ್ದು, ಇವತ್ತು ಅವರ ಚರಿತ್ರೆಯನ್ನು ಇವತ್ತು ನಾವಿಲ್ಲಿ ಎಲ್ಲ ಒಂದು ನಾವು ಡಿಸ್ಪ್ಲೇ ಮಾಡಿದ್ದೀವಿ. ಎಲ್ಲ ಒಂದು ಬಾಲ್ಯದಿಂದ ಆರಂಭ ಮಾಡಿ ಪ್ರಧಾನಮಂತ್ರಿ 2025ನೇ ಇಸ್ವಿ ಅವರು ನಮಗೆ ಯಾವ ಭಾರತದ ಪಾಕಿಸ್ತಾನದ ಮೇಲೆ ಯಾವ ಥರ ನಮಗೆ ಸಿಂಧೂರ್ ಅಂತ ಏನು ಒಂದು ಪ್ರಾರಂಭ ಮಾಡಿ ಉಗ್ರರನ್ನೆಲ್ಲ ಮಟ್ಟ ಹಾಕಿರ್ತಕ್ಕಂಥವರೆಗೂ ಅವರ ಚರಿತ್ರೆ ಇದೆ. ಆ ಚರಿತ್ರೆಯನ್ನು ಡಿಸ್ಪ್ಲೇ ಮಾಡಿದ್ವಿ. ಈಗ ಅವರ ಬಾಲ್ಯದಲ್ಲಿ ಅವರು ಯಾವ ಥರ ನಡ್ಕೊಂಬಂದರು, ಆರಂಭಿಕ ಜೀವನದಲ್ಲೆಲ್ಲ ಏನು ಮಾಡಿದ್ರು, ಆರಂಭಿಕ ಜೀವನದಲ್ಲಿ ದೇಶಭಕ್ತಿ ಮತ್ತು ಅವರ ಸೇವೆ ಯಾವ ಥರ ಇತ್ತು ಅಂತಕ್ಕಂಥದ್ದು, ಹಿಮಾಲಯದಲ್ಲಿ ತೀರ್ಥಯಾತ್ರೆಗಳನ್ನು ಯಾವ ಥರ ಮಾಡ್ತಾ ಇದ್ರಂಥದ್ದು, ತುರ್ತು ಪರಿಸ್ಥಿತಿಯಲ್ಲಿ ಪ್ರತಿರೋಧಕವಾಗಿ ಏನೆಲ್ಲ ಕೆಲಸ ಮಾಡ್ತಕ್ಕಂಥದ್ದಿದೆ, ಅವರ ನಾಯಕತ್ವ ಎಲ್ಲಿಂದ ಚಾಲನೆ ಆಯಿತು ಅಂತ ಇದೆ. ಅದ್ರ ಜೊತೆಗೆ ಅವರ ಅಡೆತಡೆಗಳಿಗೆ ವಿರುದ್ಧದ ನಾಯಕತ್ವ ಏನೆಲ್ಲ ಆಯಿತು ಅನ್ನೋದಿದೆ. ಸಾಮಾಜಿಕ ಕಾರಣಗಳಿಂದ ಯಾತ್ರೆಗಳೆಲ್ಲ ಯಾವ ಥರ ಮಾಡಿದ್ರು ಅನ್ನೋದಿದೆ. ನಾಗರಿಕತೆಯ ಪುನರ್ಸ್ಥಾಪನೆ ಏನು ಮಾಡಿದ್ರು ಅಂತಕ್ಕಂಥದ್ದಿದೆ. ಅದ್ರ ಜೊತೆಗೆ ಏಕತಾ ಯಾತ್ರೆ ಮಾಡಿರ್ತಕ್ಕಂಥದ್ದು ಇದರಲ್ಲಿದೆ. ಭಾರತದ ಜಾಗತಿಕ ರಾಯಭಾರಿಯಾಗಿ ಏನೆಲ್ಲ ಮಾಡಿದ್ರು ಅಂತಕ್ಕಂಥದ್ದಿದೆ. ಗುಜರಾತ್ ದಿನಗಳಲ್ಲಿ ಸಮೃದ್ಧಿಯ ರಸ್ತೆಗಳನ್ನು ಯಾವ ಥರ ಮಾಡಿದ್ರು ಅವರು ಮುಖ್ಯಮಂತ್ರಿ ಆದ್ಮೇಲೆ ಅಂತಕ್ಕಂಥದ್ದಿದೆ. ಕೃಷಿ ಕ್ರಾಂತಿ ಏನು ಮಾಡಿದ್ರು ಅಂತಕ್ಕಂಥದ್ದಿದೆ. ನೀರಾವರಿಯ ಭದ್ರತಾ ಪರಿಹಾರಗಳು ಮಾಡಿರ್ತಕ್ಕಂಥದ್ದು ಇದೆ. ನೀರಾವರಿ ಏನು ಗುಜರಾತಲ್ಲಿ ಏನು ಮಾಡಿದ್ರಲ್ಲ ಮುಖ್ಯಮಂತ್ರಿ ಇದ್ದಾಗ ಅದು ಇದೆ. ವ್ಯಾಪಾರದಿಂದ ಉತ್ಪಾದನೆಗಳನ್ನು ಏನೆಲ್ಲ ಮಾಡ್ತಕ್ಕಂಥದ್ದಿದೆ. ಮಹಿಳಾ ಸಬಲೀಕರಣ ಮಾಡಿದ್ರು, ಯಾವ ಥರ ಚಾಲನೆ ಮಾಡಿದ್ರು, ಯಾವ ಥರ ಮಾಡ್ತಕ್ಕಂಥದ್ದಿದೆ. ಪುನರ್ವಸತಿಗಾಗಿ ಜಾಗತಿಕ ಮಾದರಿ ಏನು ಮಾಡಿದ್ರು ಅಂತ ವಸತಿಯ ಕಾರ್ಯಕ್ರಮಗಳು ಕೊಟ್ಟಿರ್ತಕ್ಕಂಥದ್ದಿದೆ. ವಿಶ್ವ ದರ್ಜೆಯ ನಗರ ಅಹಮದಾಬಾದ್ನ ಯಾವ ಥರ ಮಾಡಿದ್ರು ಅನ್ನೋದಿದೆ. ಶಕ್ತಿ ಪರಿವರ್ತನೆ ಮಾಡಿರ್ತಕ್ಕಂಥದ್ದು ಇದೆ. ಸೋಲಾರ್ ವಿದ್ಯುತ್ ಶಕ್ತಿಯನ್ನ ಶಕ್ತಿ ಪರಿವರ್ತನೆ ಸೋಲಾರ್ ಯಾವ ಥರ ಮಾಡಿದ್ರು ಅಂತಕ್ಕಂಥದ್ದಿದೆ. ಕ್ರೀಡೆ ಮತ್ತು ಯುವ ಅಂತ ಹೇಳಿದ್ರೆ ಎಲ್ಲ ಒಂದು ಬಂದಿರತಕ್ಕಂಥ ಒಂದು ಜನರಿಗೆ ಬಂದಿರತಕ್ಕಂಥ ಕಾಯಿಲೆಗಳಿಗೆ ಒಂದು ಲಸಿಕೆ ತಂದಿರ್ತಕ್ಕಂಥದ್ದು, ಇನ್ಕ್ಲೂಡಿಂಗ್ ಕೋವಿಡ್ನ ಕೀರ್ತಿ ಬಂದ್ಬಿಟ್ಟು ಮೋದಿಜಿಯವರಿಗಿದೆ. ಮತ್ತೆ ಪ್ರತಿ ಮನೆಗೆ ಜಲ ಜೀವನ್ ಮಿಷನ್ ಅಂತ ಕೊಟ್ಟಿರ್ತಕ್ಕಂಥದ್ದು, ಪ್ರತಿ ಮನೆಗೂ ನೆಲ್ಲಿನ ನೀರು ಬರ್ತಕ್ಕಂಥ ಮಾಡಿರ್ತಕ್ಕಂಥದ್ದು ಒಂದು ಕೀರ್ತಿ ಮೋದಿಜಿಯವರಿಗಿದೆ. ಪ್ರತಿ ಮನೆ ನೀರಿಗಾಗಿ ಕಷ್ಟಪಡುವ ದಿನಗಳು ಈಗ ಜಲ ಜೀವನ್ ಮಿಷನ್ನೊಂದಿಗೆ ಕೊನೆಗೊಂಡಿದೆ. ಸುರಕ್ಷಿತ ನಳದ ನೀರನ್ನು 15 ಕೋಟಿಗೂ ಹೆಚ್ಚು ಮನೆಗಳನ್ನು ತಲುಪ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥದ್ದು ಮೋದಿಜಿಯವರ ಕೀರ್ತಿ ಇದೆ. ಅದೇ ರೀತಿ ಎಲ್ಲರಿಗೂ ಆರೋಗ್ಯ ಪ್ರವೇಶಿಸಬಹುದಾದ ಆರೈಕೆಗಳನ್ನು 79 ಕೋಟಿ ಆಯುಷ್ಮಾನ್ ಭಾರತ್ ಐಡಿಗಳು, 65 ಕೋಟಿ ಈ ಆರೋಗ್ಯ ದಾಖಲೆಗಳು ಮತ್ತು 16,000 ಪ್ಲಸ್ ಜನ ಔಷಧಿ ಕೇಂದ್ರಗಳನ್ನ ಉಚಿತ ವಿಮೆ ಕೈಗಟ್ಟುವ ಔಷಧಿಗಳು ಮತ್ತು ತಡೆಗಟ್ಟುವ.
ಅದೇ ರೀತಿ ಅದೃಷ್ಟದ ಅರಿವು. ಒಂದು ಕಾಲದಲ್ಲಿ ಬಡಪೀಡಿತವಾಗಿದ್ದ ಗುಜರಾತ್ನಲ್ಲಿ ಭೂಮಿಗಳು ಈಗ ನರ್ಮದಾ ನೀರು, ಗದ್ದೆಗಳು ನೀರುಣಿಸುವುದರಿಂದ, ಹಳ್ಳಿಗಳಿಗೆ ನೀರುಣಿಸುವುದರಿಂದ ಮತ್ತು ಕೈಗಾರಿಕೆಗಳಿಗೆ ಇಂಧನ ನೀಡುವುದರಿಂದ ಸಮೃದ್ಧಿಯಾಗಿದೆ ಗುಜರಾತ್ನಲ್ಲಿ ಮೋದಿಜಿಯವರ ಕೊಡುಗೆ. ಪ್ರಜಾಪ್ರಭುತ್ವ ರಕ್ಷಿಸುವುದು. ಅದೇ ರೀತಿ ನಾವೀನ್ಯತೆ ಒಳಗಾಗಿದೆ, ನಾವೀನ್ಯತೆ ಒಳಗಿದೆ. ಸರಳತೆಯಲ್ಲಿ ಬೇರೂರಿದೆ. ನಾವೀನ್ಯತೆಯನ್ನು ಸಮೃದ್ಧಿಸಲಾಗಿತ್ತು. ನಾಗರಿಕರಿಗೆ ಸೃಷ್ಟಿಸುವ ಸ್ವಾತಂತ್ರ್ಯ ಮತ್ತು ದೇಶೀಯತೆಯ ಮೌಲ್ಯಗಳನ್ನು ನೀಡತಕ್ಕಂಥ ಕೀರ್ತಿ ಮೋದಿಜಿಯವರಿಗಿದೆ. ಅದೇ ರೀತಿ ಧೈರ್ಯದ ಪರದೆ, ಯುವ ನಿರ್ಣಯ ಮತ್ತು ಕಬ್ಬಿಣದ ಸಂಕಲ್ಪದಿಂದ ರೂಪುಗೊಂಡಿರುವ ಪ್ರಧಾನಮಂತ್ರಿಯ ಪ್ರಯಾಣವು ಯುವ ಭಾರತಕ್ಕೆ ಸ್ಫೂರ್ತಿ ನೀಡಿದೆ. ಜೈ ಕಿಸಾನ್, ಜೈ ವಿಜ್ಞಾನ್. ಅದೇ ರೀತಿ ಆಪರೇಷನ್ ಸಿಂಧೂರ್ ತಮಗೆಲ್ಲ ಗೊತ್ತಿರ್ತಕ್ಕಂಥನೇ. ಆಪರೇಷನ್ ಸಿಂಧೂರ್ನ ಏನು ನಮ್ಮ ಹಿಂದೂಗಳ ಹೆಣ್ಮಕ್ಳನ್ನ ತಿಲಕವನ್ನು ತಗೊಂಡಿರ್ತಕ್ಕಂಥ ಉಗ್ರರನ್ನ ಪಾಕಿಸ್ತಾನಕ್ಕೆ ನುಗ್ಗಿ ಪಾಕಿಸ್ತಾನದಲ್ಲಿ ಇರ್ತಕ್ಕಂಥ ಎಲ್ರಿಗೂ ಬುದ್ಧಿ ಕಲಿಸಿರ್ತಕ್ಕಂಥ ಒಂದು ಆಪರೇಷನ್ ಸಿಂಧೂರ್ ಮಾಡಿರ್ತಕ್ಕಂಥ ಕೀರ್ತಿ ನರೇಂದ್ರ ಮೋದಿಜಿ ಅವರಿಗಿದೆ. ಅದೇ ರೀತಿ ಹವಾಮಾನ ಉಪಕರಣಗಳು, ಮನೆ ಮನೆಗೆ ಎಲ್ಲ ಕಡೆ ಗಿಡ ಉಳ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥದ್ದು. ತಾಯಿ ಹೆಸರಲ್ಲಿ ಒಂದು ಗಿಡ ಉಳ್ಬೇಕು, ಎಲ್ಲ ಕಡೆ ಗ್ರೀನ್ ಆಗಿರ್ಬೇಕಂತಕ್ಕಂಥ ಒಂದು ಏನು ನಿರ್ಣಯ ಮಾಡಿ ಒಂದು ಕೊಟ್ಟಿದ್ದಾರೆ. ಮನೆ ಮನೆಗೂ ಇವತ್ತು ಗಿಡ ಉಳ್ತಕ್ಕಂಥ ಕೆಲಸ ನೀಡ್ತಕ್ಕಂಥ ಕೀರ್ತಿ ಮೋದಿಜಿ ಅವರಿಗಿದೆ. ಏಕ್ ಪೇಡ್ ಮಾ ಕಾ ನಾಮ್ ಪೇ ಅಂತ, ತಾಯಿ ಹೆಸರಲ್ಲಿ ಒಂದು ಗಿಡ ಅಂತ.
ತಾಯಿ ಹೆಸರಲ್ಲಿ ಒಂದು ಮರ.
ಬಾಹ್ಯಾಕಾಶ ಅನ್ವೇಷಣೆ, ತಾಂತ್ರಿಕ ನಾಯಕತ್ವ. ನಾವೆಲ್ಲ ನೋಡ್ತಾ ಇದ್ದೀವಿ. ಇಸ್ರೋ, ಮಂಗಳಯಾನ, ಚಂದ್ರಯಾನ, ಆದಿತ್ಯ L1 ಗಗನಯಾನವು ಭಾರತದ ಬಾಹ್ಯಾಕಾಶ ಪ್ರಬಲವನ್ನು ಪ್ರದರ್ಶಿಸಲಾಗುತ್ತದೆ. 300ಕ್ಕೂ ಪ್ಲಸ್ ಸ್ಮಾರ್ಟ್ ಆಪ್ಗಳನ್ನ ಮಾಡಿರ್ತಕ್ಕಂಥ ಕೀರ್ತಿ ಮೋದಿಜಿಯವರಿಗೆ. ವಹಿವಾಟುಗಳನ್ನು 50%ಗೆ ಎತ್ಕೊಂಡು ಹೋಗಿದೆ. ಮೂಲಕ ಸಬಲೀಕರಣ ಮಾಡಲಾಗಿದೆ. ಆಧಾರ್ 142 ಕೋಟಿ ಐಡಿಗಳನ್ನ ಕೊಟ್ಟಿರ್ತಕ್ಕಂಥದ್ದಿದೆ. 45 ಲಕ್ಷ ಕೋಟಿ ನೇರವಾಗಿ ಹಣವನ್ನು ಈ ಖಾತೆಗಳಲ್ಲಿ ಹೋಗ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥದ್ದು ಮೋದಿಜಿಯವರಿಗೆ ಕೀರ್ತಿ ಇದೆ. ಆದಾಯ ಮತ್ತು ತಾಂತ್ರಿಕ ಪ್ರಗತಿ, ಅಗ್ರಿಕಲ್ಚರ್ ಮೇಲೆ, ಕ್ರೀಡೆ ಮತ್ತು ಯುವ ತೊಡಗಿಸಿಕೊಳ್ಳುವಿಕೆ, ಯಾಕಂದ್ರೆ ಯುವಕರನ್ನ ಯಾವ ರೀತಿ ಅವ್ರಿಗೆಲ್ಲ ಒಂದು ಎಲ್ಲ ಕ್ರೀಡೆಗಳಲ್ಲಿ ಕೊಟ್ಟಿರ್ತಕ್ಕಂಥ ಆದ್ಯತೆ ದೊಡ್ಡ ಮಟ್ಟಕ್ಕೆ ಇಂಡಿಯಾದಿಂದ ಇದೆ ಅಂದರೆ ಅದು ಮೋದಿಜಿಯವರ ಕೀರ್ತಿಗೆ ಒಂದು ಹೆಸರು ಇದೆ. ಶಿಕ್ಷಣ ಮತ್ತು ಕೌಶಲ್ಯ, ಸಾಮಾಜಿಕ ರಕ್ಷಣೆ, ಆರ್ಥಿಕ ಸಬಲೀಕರಣ, ಮಹಿಳಾ ಸಬಲೀಕರಣ ಮತ್ತು ಪ್ರಾತಿನಿಧ್ಯತೆ, ಮಹಿಳೆಯರಿಗೆ ಆರೋಗ್ಯ, ಆರೋಗ್ಯ ಮತ್ತು ಪೋಷಣೆ, ಮಹಿಳೆಯರಿಗೆ ಹಾನಿ ಮಾಡುವ ಹೊಗೆ ತುಂಬ ಅಡುಗೆ ಮನೆಗಳ ಯುಗ ಈಗ ಇತಿಹಾಸದಲ್ಲಿದೆ. 10 ಕೋಟಿಗೂ ಹೆಚ್ಚು ಪ್ರಧಾನಮಂತ್ರಿಯವರು ಎಲ್ಲ ಮನೆಗೆ ಆರೋಗ್ಯ ರಕ್ಷಣೆ ಮಾಡೋದಕ್ಕೆ ಎಲ್ಲ ಗ್ಯಾಸ್ನನ್ನು ಕೊಟ್ಟಿರ್ತಕ್ಕಂಥ ಕೆಲಸ ಮಾಡಿ, ಇಂಧನ ಕೊಟ್ಟಿರ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಉಜ್ವಲ ಯೋಜನೆ, ಅನ್ನದಾತ ರಾಷ್ಟ್ರ ನಿರ್ಮಾಣ, ಕಿಸಾನ್ ಕಾರ್ಡ್ ಕೊಟ್ಟಿರ್ತಕ್ಕಂಥದ್ದು, ಆಶಾ ಕಿರಣ, 4 ಕೋಟಿಗಿನ ಹೆಚ್ಚು ಹಿಂದೆ ಪ್ರಧಾನಮಂತ್ರಿ ಆವಾಸ್ ಯೋಜನೆ, ಪ್ರಧಾನಮಂತ್ರಿ ಆವಾಸ್ ಯೋಜನೆ ಈ ಹಿಂದೆ ಕಚ್ಚಾ ಮನೆಗಳನ್ನು ವಾಸವಾಗಿದ್ದ ಕೋಟ್ಯಾಂತರ ಫಲಾನುಭವಿಗಳಿಗೆ ಈಗ ಪ್ರಧಾನಮಂತ್ರಿಗಳು ಆವಾಸ್ ಯೋಜನೆಯಲ್ಲಿ ಸುರಕ್ಷಿತ ಘನತೆಯಿಂದ ಮನೆಗಳನ್ನು ಅನುಭವಿಸಿ ಕೊಟ್ಟಿರ್ತಕ್ಕಂಥದ್ದು 4 ಕೋಟಿಗೆ ಹೆಚ್ಚು ಕೊಟ್ಟಿರ್ತಕ್ಕಂಥ ಮನೆಗಳು. ಸೌಭಾಗ್ಯ ಯೋಜನೆ ಜೊತೆಗೆ
ಅನ್ನದಾತರಿಗೆ ಸಮಗ್ರ ಬೆಂಬಲ,
PM Kisan, ಪ್ರಧಾನಮಂತ್ರಿ
ಅನ್ನದಾತರಿಗೆ
ಅನ್ನದಾತರಿಗೆ ಸಮಗ್ರ ಬೆಂಬಲ,
ಹಸಿರು ಶಕ್ತಿ,
ಹಸಿರು ಶಕ್ತಿ, ಸ್ವಚ್ಛ ಶಕ್ತಿ. ಇಷ್ಟೊಂದು ಏನು ಇವತ್ತು ಪ್ರಧಾನಮಂತ್ರಿಗಳಾದಮೇಲೆ 3 ಬಾರಿ ಪ್ರಧಾನಮಂತ್ರಿ ಕೊಟ್ಟಿರ್ತಕ್ಕಂಥ ಕೀರ್ತಿ ಪ್ರಧಾನಮಂತ್ರಿಗಳಿದೆ. ಇದನ್ನು ಇಷ್ಟನ್ನು ಕೂಡ ಎಲ್ಲ ಡೀಟೇಲ್ ಆಗಿ ಡಿಸ್ಪ್ಲೇ ಮಾಡಿದೆ. ದಯಮಾಡಿ ಇದನ್ನು ತಮ್ಮ ಮಾಧ್ಯಮ ಮಿತ್ರರಿಗೆ ಹೇಳ್ತೀನಿ, ಇದನ್ನು ಡೀಟೇಲ್ ಆಗಿ ತರಿಸ್ಕೊಳ್ಬೇಕಂತ ವಿನಂತಿ.
ಭರತ್.